ಸಂಪೂರ್ಣ ಸ್ವಯಂಚಾಲಿತ ಪಿಇಟಿ ನಿಮಿಷಕ್ಕೆ ಮೂವತ್ತೈದರಿಂದ ಐವತ್ತು ಕ್ಯಾನುಗಳನ್ನು ಮುಚ್ಚುವ ಯಂತ್ರದ ಸೀಲಿಂಗ್ ವೇಗವನ್ನು ಮಾಡಬಹುದು. ಸೀಲಿಂಗ್ ಪ್ರಕ್ರಿಯೆಯಲ್ಲಿ ಕ್ಯಾನ್ ದೇಹವು ತಿರುಗುವುದಿಲ್ಲ, ಇದು ಸುರಕ್ಷಿತ ಮತ್ತು ವಿಶೇಷವಾಗಿ ದುರ್ಬಲ ಮತ್ತು ದ್ರವ ಉತ್ಪನ್ನಗಳಿಗೆ ಸೂಕ್ತವಾಗಿದೆ. ಇಡೀ ಯಂತ್ರವು ಪಾರದರ್ಶಕ ನೀಲಿ ಅಕ್ರಿಲಿಕ್ ಕವರ್, ಬಹು ರಕ್ಷಣೆ, ಹೆಚ್ಚು ಸುಂದರ ಮತ್ತು ಸುರಕ್ಷಿತವಾಗಿದೆ. ಇದು ಆಹಾರ, ದೈನಂದಿನ ರಾಸಾಯನಿಕ, ಔಷಧೀಯ, ಕೀಟನಾಶಕ ಮತ್ತು ಇತರ ಕೈಗಾರಿಕೆಗಳಿಗೆ ಸೂಕ್ತವಾದ ಭರ್ತಿ ಮಾಡುವ ಸಾಧನವಾಗಿದೆ.